ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಯುಗಾದಿ ಹಬ್ಬದ ಒಂದು ವ್ಲಾಗ್ನ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ನಮಗೆಲ್ಲ ಹೊಸ ವರ್ಷ ಶುರುವಾಗದೆ ಯುಗಾದಿ ಹಬ್ಬದಿಂದ. ಎಲ್ಲರ ಬದುಕು ಬೇವು ಬೆಲ್ಲದಂತೆ, ಸುಖವೂ ಇರುತ್ತೆ, ದುಃಖನೂ ಇರುತ್ತೆ. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಬಾಳ್ವೆ ನಡೆಸಬೇಕು. ಈ ಯುಗಾದಿ ನಿಮ್ಮ ಜೀವನದಲ್ಲಿ ಕಹಿಯನ್ನು ದೂರ ಮಾಡಲಿ, ಸಿಹಿಯನ್ನು ಹೆಚ್ಚಿಸಲಿ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮನೇಲಿ ಹಬ್ಬನ ಯಾವ ರೀತಿ ಮಾಡಿದ್ವಿ, ಹಾಗೆಯೇ ಎಲ್ಲಿ ಹೋಗಿದ್ವಿ, ಏನು ಮಾಡಿದ್ವಿ, ಹಬ್ಬಕ್ಕೆ ಯಾರ್ಯಾರೆಲ್ಲ ಬಂದರು, ನನ್ನ ಮಗಳಿಗೆ ಬಟ್ಟೆನ ತರೋಣ ಅಂತ ಹೋಗಿ ಹೀಗಾಗುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಸೊ ಎಲ್ಲದನ್ನು ಕೂಡ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಹಬ್ಬಗಳಲ್ಲಿ ಮನೆ ಮುಂದೆ ರಂಗೋಲಿನ ಹಾಕೋದು, ಆ ರಂಗೋಲಿಗೆ ಬಣ್ಣನ ತುಂಬೋದು, ಇನ್ನು ಬಾಗಿಲಿಗೆ ತೋರಣ ಕಟ್ಟೋದು, ಮನೆ ತುಂಬ ಹೊಸ ಬಟ್ಟೆ ಹಾಕೊಂಡು ಮಕ್ಳುಗಳು ಹೊಡ್ಡಾಡೋದು, ಇದೆಲ್ಲ ಹಬ್ಬದ ಸಡಗರಗಳು. ನಾನಿವತ್ತು ಬೆಳಿಗ್ಗೆ ಬೇಗನೆ ಎದ್ದಿದ್ದೀನಿ. ಬೇಗನೆ ಎದ್ದು ರಂಗೋಲಿನ ಹಾಕಿದ್ದೀನಿ. ಹಾಗೆಯೇ ರಂಗೋಲಿಗೆ ಬಣ್ಣನೂ ಕೂಡ ತುಂಬಿಸಿದ್ದೀನಿ. ನಾನು ಯಾವತ್ತೂ ಕೂಡ ಬಣ್ಣನ ಹಚ್ಚಿರಲಿಲ್ಲ, ಇವತ್ತೇ ಫಸ್ಟ್ ಟೈಮು ಬಣ್ಣನ ಹಚ್ಚಿರೋದು. ಇನ್ನು ಇವತ್ತು ಬಿಡಿಸಿರೋಂಥ ರಂಗೋಲಿ 9ರಿಂದ 5 ಚುಕ್ಕಿನ ಇಟ್ಟು ಬಿಡಿಸಿರೋವಂಥದ್ದು. ತುಂಬಾ ಈಸಿಯಾಗಿ ಬಿಡಿಸ್ಬೋದು. ಬಣ್ಣ ಹಾಕಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಇನ್ನು ಯುಗಾದಿ ಹಬ್ಬದಲ್ಲಿ ಎಣ್ಣೆನ ಹಚ್ಕೊಂಡು ಸ್ನಾನ ಮಾಡೋ ಪದ್ಧತಿ ಇದೆ. ಎಣ್ಣೆನ ಹಚ್ಕೊಂಡು ಸ್ನಾನನ ಮಾಡಿಕೊಂಡು ಬಾಗಿಲು ತೋರಣ ಎಲ್ಲ ಕಟ್ಟಿ ಹೂವೆಲ್ಲ ಮುಡಿಸಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಬೇವು ಬೆಲ್ಲ ತಿಂದು ಆಮೇಲೆ ತಿಂಡಿನ ಮಾಡೋದಕ್ಕೆ ಅಂತ ಹೋಗಿದ್ದು ನಾನು. ಇನ್ನು ನಿನ್ನೆ ಸಂಜೆ ಅವರೆಕಾಯಿ ಎಲ್ಲೂ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದೋಗಿ ತೊಗೊಂಬಂದಿದ್ದಾರೆ. ಇನ್ನು ನಾವು ಸುಳಿದು ಚಿಲುಕಿಸಿ ನಾನು ಸಾಂಬಾರು ಮಾಡೋದೇನಿದ್ರು ಮಧ್ಯಾಹ್ನದ ಮೇಲೇ ಅಂತ ಹೇಳ್ಬಿಟ್ಟು ಅವರು ಅವರೆಕಾಯಿನ ಸುಳಿತಾ ಇದ್ರು. ನಾನು ಅವ್ರಿಗೆ ಕಾಫಿ ಎಲ್ಲ ಮಾಡಿಕೊಟ್ಟಿದ್ದೀನಿ. ಇನ್ನು ಬೆಳಗಿನ ತಿಂಡಿಗೆ ಪಲಾವ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ಜೊತೆಗೆ ಸ್ವಲ್ಪ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೀನಿ, ವಡೆನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಮಧ್ಯಾಹ್ನ ಮೇಲೆ ಕಡುಬು, ಚಿಲ್ಕವರೆಕಾಳು ಸಾಂಬಾರು, ಸ್ವಲ್ಪ ಏನಾದರೂ ಸ್ವೀಟ್ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕಡಲೆಬೇಳೆನ ನೆನೆಸ್ಕೊಂಡಿದ್ದೆ. ಇನ್ನು ತಿಂಡಿಗೆ ಪಲಾವ್ ಮಾಡ್ತಾಯಿದ್ದೀನಿ. ವಡೆ ಮಾಡೋದಕ್ಕೆ ಬೇಕಾಗಿರೋವಂಥದ್ದನ್ನೆಲ್ಲ ಹೆಚ್ಚು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನೆನೆಬೇಕಿತ್ತು, ಸೊ ನೆನೆಲಿ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡು ತಿಂಡಿನ ಮಾಡ್ತಾಯಿದ್ದೆ ನಾನು. ಇನ್ನು ಅಮ್ಮ ಸ್ವಲ್ಪ ಚಕ್ಲಿನ ಮಾಡಿದ್ರಂತೆ, ನಮಗೂ ಕೂಡ ಅಂತ ಹೇಳ್ಬಿಟ್ಟು ಸ್ವಲ್ಪ ನನ್ನ ತಮ್ಮನ ಕೈಲಿ ಕೊಟ್ಟು ಕಳಿಸಿದ್ರು. ಇನ್ನು ಅವನು ಬಂದಿದ್ದಾನಲ್ಲ ಅಂತ ಹೇಳ್ಬಿಟ್ಟು ತಿಂಡಿನ ಮಾಡ್ತಿದ್ದೆ ಅವನಿಗೂ ಸೇರಿಸಿ. ಅವನು ತಿಂಡಿ ಬೇಡ ಅಂತ ಹೇಳ್ಬಿಟ್ಟು ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಿದ್ದಾನೆ ಅವ್ರ ಮನೆಗೆ. ಸೊ ನಾನು ಎಣ್ಣೆನ ತಿಕ್ಕಿ ಸ್ನಾನ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಅವನು ಅಲ್ಲೇನೆ ತಿಕ್ಕಿ ಸ್ನಾನ ಮಾಡಿಸ್ತೀವಿ, ಬಟ್ಟೆನ ಕೊಡು ಅಂತ ಅಂದ. ಹೊಸ ಬಟ್ಟೆ ತೊಗೊಂಬಂದಿಲ್ಲ ಅಂದಿದ್ದಕ್ಕೆ ಬೈಕೊಂಡು ಕರ್ಕೊಂಡು ಹೋದ, ತೊಗೊಂಡು ಅಲ್ಲಿಗೆ ಬನ್ನಿ ಅಂತ ಹೇಳ್ಬಿಟ್ಟು. ಇನ್ನು ತಿಂಡಿ ಮಾಡಿದ್ದೆಲ್ಲ ಆಯಿತು. ನಮ್ಮನೆಯವ್ರಿಗೆ ತಿಂಡಿನ ಕೊಟ್ಟು ನಾನು ತಿಂಡಿನ ತಿಂದು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ರೆಡಿಯಾಗೋ ಸಿಟಿಗೆ ಹೋಗಿ ಅವಳಿಗೆ ಬಟ್ಟೆನ ತೊಗೊಂಬರೋಣ ಅಂತ ಅಂದರು. ಸರಿ, ನಾವು ಅವ್ರು ಬರೋ ಅಷ್ಟರೊಳಗಡೆ ಇನ್ನೂ ವಡೆ ಎಲ್ಲ ಮಾಡಿಬಿಡೋಣ, ಕಾಳು ಜಾಸ್ತಿ ನೆಂದರೆ ಚೆನ್ನಾಗಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ವಡೆನ ಮಾಡ್ಕೊತಾ ಇದ್ದೀನಿ. ಕಾಳು ಚೆನ್ನಾಗಿ ನೆಂದಿತ್ತು, ಸೊ ಹಾಗಾಗಿ ಜಾಸ್ತಿ ನೆಂದರೆ ಅಷ್ಟು ಚೆನ್ನಾಗಾಗೋದಿಲ್ಲ.
ಮೀಡಿಯಮಾಗಿ ಕರೆಕ್ಟಾಗಿ ಒಂದು ಕಾಳನ್ನ ಹಿಚ್ಕಿ ನೋಡಿದ್ರೆ ಎರಡು ಭಾಗ ಆಗುತ್ತೆ. ಅಷ್ಟು ನೆಂದಿದ್ರೆ ವಡೆನ ನಾವು ಪರ್ಫೆಕ್ಟಾಗಿ ಮಾಡ್ಕೊಬೋದು. ನಾನು ವಡೆನ ಜಾಸ್ತಿ ಮಾಡ್ತಾಯಿಲ್ಲ, ನಮ್ಗೆ ಎಷ್ಟು ಬೇಕು ಅನ್ನೋದನ್ನು ನೋಡ್ಕೊಂಡು ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ನನ್ನ ಮಗ ಹಾಗೆಯೇ ನನ್ನ ತಂಗಿ ಮಗಳು ಇಬ್ಬರೂ ಕೂಡ ಬರ್ತಿದ್ದಾರೆ. ಸೊ ಅವ್ರಿಗೂ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ವಡೆ ಎಲ್ಲ ಬೇಯಿಸೋ ಅಷ್ಟರೊಳಗಡೆ ನಮ್ಮ ಮನೆಯವ್ರು ಬಂದರು, ಇನ್ನೂ ಆಗಿಲ್ವಾ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆ ಬಂದರು ಅಂತಂದರೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾರೆ. ಸೊ ಅವ್ರ ಜೊತೆ ನಾವು ಹೋಗ್ತಾ ಇದ್ದೀನಿ ಬಟ್ಟೆ ತೊಗೊಂಬರೋದಕ್ಕೆ ಅಂತ. ಇನ್ನು ಅವರು ಸಿಟಿಗೆ ಹೋಗೋದು ಬೇಡ, ಇಲ್ಲೇ ತಣ್ಣೀರಳದಲ್ಲಿ ತಗೋ ಅಂತ ಹೇಳಿದ್ರು. ನಿನ್ನೆ ಹೋದಾಗ ನಾನು ತೊಗೊಂಬಂದಿದ್ರೆ ಕರೆಕ್ಟ್ ಆಗ್ತಾಯಿತ್ತು. ಸೊ ಇವತ್ತು ಇವ್ರ ಜೊತೆ ಹೋದರೆ ಎಲ್ಲೋದ್ರೂ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾರೆ. ನಮಗೆ ಸಮಾಧಾನ ಆಗೋ ಥರ ಬಟ್ಟೆ ಎಲ್ಲ ತಗೊಳ್ಳೋದಕ್ಕೆ ಆಗೋದಿಲ್ಲ. ಇನ್ನು ತಣ್ಣೀರಳಕ್ಕೂ ಕರ್ಕೊಂಡು ಹೋಗಲಿಲ್ಲ. ಅಲ್ಲೇ ವಿಜಯನಗರ ಬಡಾವಣೆಯಲ್ಲಿ ಒಂದು ಬಟ್ಟೆ ಅಂಗಡಿ ಇತ್ತು, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಯಾವ್ದು ಬೇಕೋ ಅದನ್ನು ತಗೋ ಅಂತ ಅಂದರು. ಮನ್ಸಿಗೆ ಸಮಾಧಾನ ಆಗಲಿಲ್ಲ. ನಾನು ಅವಳಿಗೆ ಗಾಗ್ರಾ ಅಥವಾ ಕ್ರಾಪ್ ಟಾಪಲ್ಲಿ ತೊಗೊಳ್ಳೋಣ ಅಂತ ಹೋಗಿದ್ದೆ. ಸೊ ಅಲ್ಲಿ ಆ ಥರ ಎಲ್ಲ ಸಿಗಲಿಲ್ಲ, ಯಾವುದೋ ಒಂದು ಸಿಂಪಲ್ ಆಗಿರೋವಂಥದ್ದು ಸಿಕ್ತು. ಇನ್ನೇನು ಇನ್ನೊಂದು 2 ತಿಂಗಳು ಬರ್ಡೇ ಬರುತ್ತಲ್ವ, ಅವಾಗ ತೊಗೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದ್ವಿ. ಇನ್ನು ಅಮ್ಮ ಫೋನ್ ಮಾಡಿ ಅವಳಿಗೆ ಎಣ್ಣೆನ ತಿಕ್ಕಿದ್ದೀವಿ, ಇಲ್ಲಿಗೆ ಬಟ್ಟೆ ತೊಗೊಂಡು ಇಲ್ಲಿಗೆ ಬಂದುಬಿಡಿ, ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗುವಂತೆ ಅಂದರು. ಸೊ ಅಮ್ಮನ ಮನೆಗೆ ಬಂದ್ವಿ.
ಸ್ನಾನ ಮಾಡಿಲ್ಲ ಇನ್ನುವೇ. ಈ ಎಣ್ಣೆ ಹಾಕಿದಳಲ್ಲ ಕೋಳಿ. ಹ್ಞೂ, ಹೋಗ್ ಸ್ನಾನ ಮಾಡ್ಸೋಕು.
ನಿನಗೆ ಹೊಸ ಬಟ್ಟೆ ತರಲಿಲ್ಲ.
ಏಯ್, ಮುಟ್ಬೇಡ ಮುಟ್ಬೇಡ ಮುಟ್ಬೇಡ.
ತೋರಿಸ್ತೀನಿ ತಡಿ.
ಬಟ್ಟೆಗೆ ಎಣ್ಣೆ ಹತ್ರ ಹೋಗ್ಕೊಳಕನೆ.
ದೂರ ದೂರ ನಿಂತ್ಕೋಬೇಕು. ಯಾರವ ಎಣ್ಣೆ ತಿಕ್ಕಿದ್ದು?
ಮಾಮ.
ಆ ನೀರು ಹೋದಂಗೂ ಇದೆ.
ಮಾಮ.
ಅಯ್ಯೋ ಚಿ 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 ಚಿ.
ಗೂಳಿ ಬರ್ತೈತೆ ಗೂಳಿ.
ಅಲ್ಲ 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 ನಿಂತ್ಕೋಬೇಕು.
ಓ, ಸ್ನಾನ ಮಾಡ್ಕೆ ಬರೋ.
ಚೆನ್ನಾಯ್ತಾ?
ಏ, ಮುಟ್ಬಾರ್ದು ಎಣ್ಣೆ ಕೈಲಿ ಗಲೀಜಾಗುತ್ತೆ. ವಾಚ್ ನಡೀತೆ ಕಣೋ, ಅದು ಟೈಮ್ ಹೇಳ್ಬೋದು.
ನಂದು ಇದು. ಓ ನಂದು
ನಮ್ಮ ಅಪ್ಪ ತಂದಿರೋದನು.
ನಮ್ಮ ಅಪ್ಪ ತಂದಿರೋದು.
ಚೆನ್ನಾಯ್ತಾ? ಎಲ್ಲಿ ಕಟ್ಕೋತೀರಾ?
ಇಲ್ಲಿ ಕಟ್ಕೊಳ್ಳಿ.
ಓ ಅಲ್ಲಿ ಕಟ್ಕೋತಾರೆ, ಲೆಫ್ಟ್ ಹ್ಯಾಂಡಿಗೆ ಕಟ್ಕೊಳ್ಳೋದು. ನಡೀರಿ ಸ್ನಾನ ಮಾಡ್ಕೊಳ್ಳಿ ಫಸ್ಟ್.
ಅದು ಮಾಮ.
ಓ ಅಜ್ಜಿ ನೋಡು ದುಡ್ಡು. ಇನ್ನು ನಮ್ಮನೆಯವರೆಲ್ಲ ಹೊರಗಡೆ ಹೋಗಬೇಕಿತ್ತು ಅನಿಸುತ್ತೆ. ಸೊ ಅವ್ರ ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಪೂಜೆನ ಮಾಡಿ ಹೋಗ್ತೀನಿ ಅಂತ ಹೇಳಿದ್ರು. ಇನ್ನು ಇವಳಿಗೆ ಇಲ್ಲೇ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕ್ಕೊಂಡು ಹೋದರೆ ಆಗುತ್ತೆ ಅಂತ ಇಲ್ಲೇ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಇನ್ನು ಅಡುಗೆಗೆ ಅಮ್ಮ ಇಲ್ಲೇ ಕಡುಬು ಮತ್ತು ಚಿಲ್ಕೊರೆ ಕಾಳು ಸಾಂಬಾರು ಮಾಡ್ತಾಯಿದ್ರು. ಸೊ ಇನ್ನು ನಮ್ಮನೆಯವ್ರು ಬಂದಿದ್ದು ಲೇಟ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಅಡುಗೆ ಎಲ್ಲ ಮಾಡ್ತಾಯಿದ್ದೆ. ಅಮ್ಮನ ಮನೇಲಿ ದೇವಸ್ಥಾನಕ್ಕೆ ಎಡೆನ ತೊಗೊಂಡೋಗ್ತಾರೆ. ಇನ್ನು ನಾವುಗಳು ಮಾಡಿರೋಂಥದ್ದನ್ನೆಲ್ಲ ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡ್ತೀವಿ. ಇನ್ನು ನಮ್ಮಪ್ಪ ನನ್ನ ಮಗನ ಕರ್ಕೊಂಬರೋದಕ್ಕೆ ಅಂತ ಹೋಗಿದ್ರು. ಅಲ್ಲಿ ನನ್ನ ತಂಗಿ ಮಗಳೂ ಕೂಡ ಬರ್ತೀನಿ ಅಂತ ಹಠ ಮಾಡಿ ಹೊರಟು ಬಂದಿದ್ದಾಳೆ. ಬಾ
ಅವಿ ವಾಚ್ ಹಾಕಂದವಳೆ ಕೈಯಲ್ಲಿ.
ಇಲ್ಲಿ ನಮ್ಮ ಇಲ್ಲಿ.
ಬನ್ನಿ ಬಾ ಮಗನೇ.
ಬರಮ್ಮ, ಹೊಸ ಬಟ್ಟೆ ಗೊಂಬೆ, ಹೊಸ ಬಟ್ಟೆ
ಹ್ಞೂ
ಎಷ್ಟು?
24 ಅನ್ಸುತ್ತೆ.
ಅವಳೆ ಬುಕ್ಕೆಲ್ಲ ಹಿಡ್ಕಂದಿ, ಬ್ಯಾಗಿಗೆ ಬಟ್ಟೆ ಇಟ್ಕಂದಿ.
ಫಸ್ಟೆಲ್ಲ ನನ್ನ ತಂಗಿ ಮಗಳು ಅವ್ರನ್ನ ಬಿಟ್ಟಿರ್ತಾ ಇರಲಿಲ್ಲ. ಇತ್ತೀಚೆಗೆ ಒಂದೊಂದು ದಿನ ಎರಡೆರಡು ದಿನ ಬಿಟ್ಟಿರ್ತಾಳೆ. ಅದರಲ್ಲೂ ನನ್ನ ಜೊತೆ ಆದರೆ ಮಾತ್ರ ಇರ್ತಾಳೆ. ಇನ್ನು ಮಕ್ಕಳಿಗೆ ಊಟನ ಮಾಡಿಸ್ಕೊಂಡೆ. ಊಟ ಮಾಡಿಸೋ ಅಷ್ಟರೊಳಗಡೆ ನಮ್ಮ ಮನೆಯವ್ರು ಬಂದರು. ಬಂದಿನ ಉದ್ದೂರಲ್ಲಿ ಸ್ವಲ್ಪ ಕಾಳೆಲ್ಲ ಚಿಲುಕ್ಸೋದಕ್ಕೆ ಅಂತ ಅವರೆಕಾಳನ್ನ ಸುಳಿದು ನೆನಾಕಿದ್ದೆ. ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡು ಇನ್ನು ಸ್ವಲ್ಪ ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಅಮ್ಮನ ಮನೆಗೆ ಬರೋಣ ಅಂತವ. ಇನ್ನು ಬೆಳಗ್ಗೆ ನಮ್ಮ ಮನೆಯವ್ರಿಗೆ ಬೇವು ಬೆಲ್ಲ ತಿನ್ನಿಸಿರ್ಲಿಲ್ಲ, ಸೊ ಇವಾಗ ತಿನ್ನಿಸ್ತಾ ಇದ್ದೀನಿ. ಇನ್ನು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ನಾನು ಮಾಡಬೇಕಾಗಿರೋಂಥ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ಒಂದೊಂದು ಮಕ್ಕಳನ್ನ ಇಟ್ಕೊಳ್ಳೋದೇ ಕಷ್ಟ, ಇನ್ನು ಇವರಿಬ್ಬರನ್ನ ಒಂದೇ ಕಡೆ ಇಟ್ಕೊಳ್ಳೋದು ಇನ್ನು ತುಂಬಾ ಕಷ್ಟ. ಇವಾಗ ಸ್ವಲ್ಪ ನನ್ನ ತಂಗಿ ಮಗಳು ಸೈಲೆಂಟ್ ಆಗಿದ್ದಾಳೆ ಅಂತ ಅನಿಸುತ್ತೆ. ಅವಳಿವಾಗ ಸ್ವಲ್ಪ ಸೈಲೆಂಟ್ ಆಗಿದ್ದಾಳೆ ಅನಿಸುತ್ತೆ. ಅಷ್ಟೊಂದೇನು ಚೇಷ್ಟೆ ಮಾಡ್ತಾ ಇಲ್ಲ, ನಮ್ಗೆ ಒಮ್ಮೆನೇ ಸ್ವಲ್ಪ ಚೇಷ್ಟೆನ ಮಾಡ್ತಿರೋದು. ಸೊ ಆದ್ರೂ ಖುಷಿ ಅಲ್ವಾ ಮಕ್ಕಳು ಮನೇಲಿರ್ತವೆ ಅಂತ ಅಂದರೆ. ಇನ್ನು ಉದ್ದೂರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಇನ್ನೇನು ಮಧ್ಯಾಹ್ನಕ್ಕೆ ಊಟ ಎಲ್ಲ ಆಗಿತ್ತು. ಇನ್ನು ನನ್ನ ತಮ್ಮ ದೇವ್ರಿಗೆ ಎಡೆನ ತೊಗೊಂಡೋಗಿದ್ದ. ನನ್ನ ಮಗನ ಹೋಗು ಅಂದ್ರೆ ಬೇಡ ಅಂತ ಅಂದ. ಸೊ ಅವನಿಗೆ ಕ್ರಿಕೆಟ್ ಅಂದರೆ ಹುಚ್ಚು. ಮನೆಗೆ ಬರೋ ಅಷ್ಟರೊಳಗಡೆ ನನ್ನ ಮಗ ಬಾಲ್ ಬೇಕು ಅಂತ ಕಾಯ್ಕೊಂಡು ನಿಂತಿದ್ದ. ನಮ್ಮ ಮನೆಯವರು ಅವನ್ನ ಕರ್ಕೊಂಡೋಗಿ ಬಾಲೆಲ್ಲ ತೊಗೊಂಬಂದು ಕೊಟ್ಟರು. ಇನ್ನು ಮಧ್ಯಾಹ್ನ ಊಟ ಅಂದರೆ ಒಂದು 3 ಗಂಟೆಗೆಲ್ಲ ಮುಗೀತು. ಹಬ್ಬ ಅಂತ ಅಂದರೆ ಮನೆ ತುಂಬ ಜನ ಇದ್ರೇ ಚಂದ. ಸೊ ಹಾಗಾಗಿ ನಮ್ಮನ ಮನೇಲೇ ಎಲ್ಲರೂ ಇದ್ದೀವಿ. ಇನ್ನು ಕಡುಬು ಸ್ವಲ್ಪ ಇತ್ತು, ಕಡುಬು ತಿನ್ನೋರು ತಿನ್ನಲಿ ಅಂತ ಹೇಳ್ಬಿಟ್ಟು ಮುದ್ದೆನ ಮಾಡ್ಕೊಂಡಿದ್ವಿ. ಚಿಲ್ಕೋರೆ ಕಾಳು ಸಾಂಬಾರಿಗೆ ಮುದ್ದೆನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿಲ್ಲೇ ಉಳ್ಕೊಂಡ್ವಿ. ಇನ್ನು ನಾಳೆನೂ ಕೂಡ ಅಂಗನವಾಡಿ ಮತ್ತು ಸ್ಕೂಲ್ಗೆಲ್ಲ ರಜೆ ಇತ್ತು. ಸೊ ಹಾಗಾಗಿ ಇಲ್ಲೇ ಉಳಿದಿದ್ದು ಮತ್ತು ಮಂಗಳವಾರ ಹೋಗೋಣ ಅಂತ ಅಂದ್ಕೊಂಡ್ವಿ. ಇನ್ನು ರಾತ್ರಿ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹಾಗೆಯೇ ಮಕ್ಳ ಜೊತೆ ವಾಕ್ ಮಾಡಿಕೊಂಡು ಆಮೇಲೆ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆಯೇ ಸ್ವಲ್ಪ ವಾಕ್ ಮಾಡ್ತಾಯಿದ್ದೀವಿ. ಈ ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು. ಸೊ ನಮ್ಮನೇಲಿ ಹಬ್ಬನ ಮಾಡೋಣ ಅಂತ ಅಂದ್ಕೊಂಡು ಅಮ್ಮನ ಮನೇಲಿ ಬಂದು ಹಬ್ಬನ ಮಾಡಿದ್ದಾಯಿತು. ಜೀವನದಲ್ಲಿ ಹಳೆಯ ನೋವೆಲ್ಲ ಮರೆಸಿ ಹೊಸ ಆಶಯಗಳ ಕೊಟ್ಟು ಎಲ್ಲರಿಗೂ ಶುಭ ತರಲಿ ಈ ಚಂದ್ರಮಾನ ಯುಗಾದಿ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.